Hi guys, welcome back to my channel. ಈ ವಿಡಿಯೋ ನೋಡೋಕ್ಕೆ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಮಗೊಂದು ಆರತಿ ಶಾಸ್ತ್ರದ ಫಂಕ್ಷನ್ ಇತ್ತು. ನಾನಂತೂ ಫಂಕ್ಷನ್ನ ಅಟೆಂಡ್ ಮಾಡಿ ತುಂಬಾ ಟೈಮ್ ಆಗೋಗಿತ್ತು. ಮಗು ಚಿಕ್ಕದು ಚಿಕ್ಕದು ಅಂದ್ಕೊಂಡೇ ನಾನು ಆಲ್ಮೋಸ್ಟ್ ಫಂಕ್ಷನ್ಗಳಿಗೆ ಹೋಗ್ತಾ ಇರಲಿಲ್ಲ. ಈಗ ಈ ಫಂಕ್ಷನಿಗೆ ಹೋಗಲೇಬೇಕು ನಾನು ಅಂದ್ಬಿಟ್ಟು ಫಂಕ್ಷನಿಗೆ ಹೊರಟೆ. ನಮ್ಮ ರಿಲೇಷನ್ಸ್ ಎಲ್ಲ ಬಂದಿದ್ದರು. ಅವ್ರನ್ನೆಲ್ಲ ನೋಡಿ ತುಂಬ ಖುಷಿಯಾಗಿತ್ತು. ಅವ್ರನ್ನ ನೋಡಿ ತುಂಬ ಟೈಮ್ ಆಗೋಗಿತ್ತು ನಾನು. ಸೊ ನೋಡಿ ಎಲ್ಲರನ್ನೂ ಮಾತಾಡಿಸಿ ತುಂಬ ಖುಷಿಯಾಯಿತು. ನನ್ನ ಮಗ ನಿದ್ದೆ ಟೈಮ್ ಆಗಿರೋದ್ರಿಂದ ಮಲ್ಕೊಬಿಟ್ಟಿದ್ದ. ಫಸ್ಟು ಊಟ ಮುಗಿಸ್ಕೊಂಡು ಆಮೇಲೆ ಸ್ಟೇಜ್ ಕಡೆ ಹೋಗೋಣ ಅಂದ್ಬಿಟ್ಟು ಊಟಕ್ಕೆ ಬಂದ್ವಿ. ಊಟ ಲೈಟಾಗಿತ್ತು, ತುಂಬ ಚೆನ್ನಾಗಿತ್ತು. ಮಾಮೂಲಿ ಸೈಡ್ ಡಿಶ್ಶು ನಿಂಬೆಹಣ್ಣು, ಸೌತೆಕಾಯಿ ಅದೆಲ್ಲ ಮಾಮೂಲಿ ಎಲ್ಲ ಕಡೆ. ಇಲ್ಲಿ ಏನು ಬಂದರೆ ಇಡ್ಲಿ, ಇಡ್ಲಿಗೆ ಬೋಟಿ ಗೊಜ್ಜು ಹಾಕಿದರು. ಟೇಸ್ಟ್ ಒಂಥರ ಚೆನ್ನಾಗಿತ್ತು, ಬಟ್ ನನಗೆ ಇಡ್ಲಿ ಯಾಕೋ ಇಷ್ಟ ಆಗಲಿಲ್ಲ, ಹಾಗಾಗಿ ನಾನು ಇಡ್ಲಿ ತಿನ್ನಲಿಲ್ಲ. ಚಿಕನ್ ಫ್ರೈ ಇತ್ತು, ಚಿಕನ್ ಕಬಾಬ್ ಇತ್ತು, ಗೀ ರೈಸ್ ಇತ್ತು, ಮೊಟ್ಟೆ ಇತ್ತು, ಒಂದು ಮಟನ್ ಇತ್ತು, ಇಷ್ಟೇ ಇತ್ತು. ವೈಟ್ ರೈಸ್ ಇತ್ತು, ಬಟ್ ನಾನು ವೈಟ್ ರೈಸ್ ಏನು ಹಾಕ್ಸ್ಕೊಳ್ಳಿಲ್ಲ. ಊಟ ಆದಮೇಲೆ ಸ್ಟೇಜ್ ಕಡೆಗೆ ಬಂದ್ವಿ. ಅವಳನ್ನ ಮಾತಾಡಿಸ್ಕೊಂಡು ಸೀದಾ ನಾವು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ನಮ್ಮ ಅತ್ತೆಯವರೆಲ್ಲ ಇವತ್ತು ಮನೆಗೆ ಬರೋದಿತ್ತು. ಅವ್ರು ಸ್ವಲ್ಪ ಸಿಟೀಲಿ ಶಾಪಿಂಗ್ ಮಾಡಬೇಕು ಅಂದರು. ಹಾಗಾಗಿ ನಾನು ಮಾರ್ಕೆಟಿಗೆ ಹೋದೆ ಅವ್ರ ಜೊತೆ. ಅವರು ಸ್ವಲ್ಪ ಹೊಸದಾಗಿ ಮನೆ ಮಾಡಿದ್ದಾರೆ ಇಲ್ಲಿ, ಹಾಲು ಉಕ್ಕಿಸ್ಬೇಕಾಗಿತ್ತು, ಅದಕ್ಕಾಗಿ ಸ್ವಲ್ಪ ಐಟಮ್ಗಳನ್ನ ಪರ್ಚೇಸ್ ಮಾಡಿದರು. ಸಿಟಿಗೆ ಬಂದು ಇಷ್ಟೆಲ್ಲ ಆದಮೇಲೆ ಚಾಟ್ಸ್ ತಿಂದೆ ನಾವಂತೂ ಹೋಗೋಕ್ಕಾಗೋದೇ ಇಲ್ಲ. ಸೊ ನಾವು ಲೈಟಾಗಿ ಒಂದೊಂದು ಮಸಾಲೆ ಪೂರಿ, ಪಾನಿಪುರಿನ ತಿನ್ಕೊಂಡು ನೆಕ್ಸ್ಟ್ ಡೇ ನಮ್ಮ ಅತ್ತೆ ಮನೆಗೆ ಬಂದ್ವಿ. ಎಲ್ಲರೂ ಇದ್ದರು ನೋಡಿ. ಇವನು ನನ್ನ ಮಗ ಗುಂಡ, ಇವನು ನಮ್ಮ ಅತ್ತೆ ಮಗ ಚೇತನ್ ಅಂತ. ಇವರು ನಮ್ಮ ಅಜ್ಜಿ, ನಮ್ಮಮ್ಮನ ಅಮ್ಮ. ಇವ್ರಿಗೆ ಏಜು ತುಂಬ ಆಗಿದೆ, ಏಯ್ಟಿ ಏಯ್ಟಿ ತ್ರೀ ಮೇಲಾಗಿದೆ. ನಮ್ಮಮ್ಮ, ನಮ್ಮ ಅಕ್ಕನ ಮಕ್ಕಳು, ನಮ್ಮ ಯಜಮಾನ್ರು ವೀಡಿಯೋ ಮಾಡ್ತಿದ್ದೀನಿ ಡೀಸೆಂಟಾಗಿ ನಿಂತ್ಕೊಳ್ಳಿ ಅಂದರೆ ನಿಂತ್ಕೊಳ್ಳಿಲ್ಲ. ನೋಡಿ, ಹಾಲು ಉಕ್ಕಿಸ್ಬಿಟ್ಟು ಚೆನ್ನಾಗಿ ಪೂಜೆ ಮಾಡಿದರು. ಅವ್ರು ಹಾಲು ಉಕ್ಸಿದ ಕಾರಣ ನಮಗೆ ಟಿಫನಿಗೆ ಅವ್ರ ಮನೆಗೆ ಬರೋಕ್ಕೆ ಹೇಳಿದರು. ಪೂರಿ ಮಾಡಿ ಪನ್ನೀರ್ ಬಟರ್ ಮಸಾಲ ಮಾಡಿದರು, ಲೈಟಾಗಿ ಸಜ್ಜಿಗೆ ಮಾಡಿದರು. ನಮ್ಮದೆಲ್ಲ ತಿಂಡಿ ಅಲ್ಲೇ ಆಯಿತು. ಇದೇ ಥರ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಬಾಯ್.